ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮ ಅಂತ. ಈಗ ಶ್ರಾವಣ ಸ್ಟಾರ್ಟ್ ಆಗ್ಯದ, ಎಲ್ಲರಿಗೂ ಶ್ರಾವಣ ಹಬ್ಬದ ಶುಭಾಶಯಗಳು ಅಂತ ಹೇಳ್ಕೊತ ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮಂತ. ಈಗ ನಾ ಚಾ ಮಾಡಕ್ಕಿಟ್ಟಿನಿ, ಮತ್ತಂದ್ರೆ ಬೀನ್ಸ್ ಮಾಡತ್ತೀನಿ, ಆಲೂ ಬೀನ್ಸ್ ಮಾಡತ್ತೀನಿ, ಉಳ್ಳಾಗಡ್ಡಿ ಟೊಮೆಟೊ ಹಾಕೊಂಡಿನಿ. ಹಿಟ್ಟು ನಾದ್ಕೋಬೇಕಂತ ಕಸಿಂದ್ರ ನಾನು ಹಿಟ್ಟನ್ನು ಸೋಸ್ಕೊಂಡ್ಬಿಟ್ಟಿನಿ ನೋಡ್ರಿ. ಹೊರಗಿನ ವಾತಾವರಣ ಈಗ ಹಿಂಗದ ನೋಡ್ರಿ, ಮಸ್ತ್ ಅನಿಸ್ಲತ್ತದ ಹೌದಿಲ್ಲ. ರಾತ್ರಿ ಭಾಗನರೆ ಮತ್ತೆ ಮಳೆ ಹೊಡೆದದ, ಬಟ್ ಪರವಾಗಿಲ್ಲ, ಈಗಿನ ವಾತಾವರಣ ಹಿಂಗದ. ತೊಬ್ಬ ರೀತಿಯ ಬ್ಲಾಗ್ನಾಗ ಏನೇನು ಆಗ್ತದ ಅಂತ ಕೇಸಿನ ನೋಡಮಂತ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಅಡುಗೆ ಮಾಡ್ಲತ್ತಾರ.
ಟೈಮ್ 6:30 ಆಲತ್ತದ್ರಿ, ಜಲ್ದಿ ಜಲ್ದಿ ಮಾಡಬೇಕು. ಇನ್ನು ಅರ್ಧ ಗಂಟೆದಾಗ ನಂದೆಲ್ಲ ರೆಡಿ ಆಗ್ಬೇಕು ಅಡಿಗೆ. ಸಂತೋಷ್ ಸ್ನಾನ ಮುಗಿಸ್ಕೊಂಡ್ರೆ ಅವ್ರ ದೇವ್ರಿಗೆ ನಮಸ್ಕಾರ ಮಾಡಕತ್ತಾರ ನೋಡ್ರಿ. ಇವ ಅಣ್ಣ ಅಂದ್ರೆ ಇಲ್ಲಿ ರೆಡಿ ಆಗ್ಲಕತ್ತಾನ. ಚಿಕ್ಕ, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗ್ಗೆ ಶುಭೋದಯ. Welcome to Ambika Santosh kutumba vlogs.
ಇಲ್ಲಿ ನೋಡಿ, ಹಾಸಿಗೆ ಎಷ್ಟು ಚಂದ ಮಡ್ಚಿಟ್ಟನ್. Thank you ಮಾ. ಓ ಹಲೋ, ಯಾಕಡಿ? ಹಾಂ, ಗುಡ್ ಮಾರ್ನಿಂಗ್. ಈ ಮಿಕ್ಕ ಮಕ್ಕೊಂಡಿದ್ದ, ಅವನು ಎದ್ದು ಬಿಟ್ಟನು. ಈಗ ಚಾ ಇಟ್ಟಿನ, ಫಸ್ಟ್ ತಣ್ಣಗಾತದ, ಕುಡೀರಿ. ಜಲ್ದಿ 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 ಕುಡೀರಿ. ನಾ ಚಪಾತಿ ಲಟ್ಟಸನ, ನೀವು ಚಾ ಕುಡೀರಿ.
Good morning. ನೋಡ್ರಿ, ಅಡಿಗೆ ನಡ್ದ ಈಗ, ರೊಟ್ಟಿ ಬಿಸಿ ಬಿಸಿ ನುಬ್ಲಿ.
ಬಿಸಿ ಪರೋಟ ಮಾಡಕತ್ತೀನಿ ನೋಡ್ರಿ, ಮತ್ತಂದ್ರ ಆಲೂ ಬೀನ್ಸ್ ಪಲ್ಯ ಮಾಡೀನಿ. ಫುಲ್ ಈಗ ನಾನ್ ಸ್ಟಾಪ್ ಕೈ ನಡ ನೋಡ್ರಿ, ಎಕಡೆ ಕಡೆ ಹೋಗ್ಲಕತ್ತ. ಏ, ಅವ್ರಿಬ್ರು ಎದ್ದರ ಐತಿ, ಈಗ ಎದ್ದರ ಜಗಳಾನೇ ನೋಡ್ರಿ ಅವ್ರು. ಈಗ ಸರಿ ಸರಿ, ನಿಂದೆಲ್ಲ ಹಾಕೋ, ಏನ್ ಬ್ಯಾಗ್ನಾಗ ಏನೇನ್ ಹಾಕೋ, ನಿಂಗೆ ಟಿಫಿನ್ ಕಟ್ಲತ್ತೀನಿ.
ಸರಿ.
ನೋಡ್ರಿ, ಮಸ್ತನತ ಆಲೂ ಬೀನ್ಸ್ ಪಲ್ಯ ಮತ್ತಂದ್ರೆ ಪರೋಟ ರೆಡಿ ಆಗ್ಲಕತ್ತದ. ಮತ್ತಂದ್ರೆ ಈಗ ಇಲ್ಲಿ ನಡ್ದದ ನೋಡ್ರಿ. ಈಗ ಸಂತೋಷಿಗೆ ಏನು ಮಾಡ್ತೀನಿ, ನಾ ಚಪಾತಿಗೆ ಬಡ ಬಡ ಸಂತೋಷ್ ಅವ್ರಿಗೆ ಕಟ್ಟಿ ಕೊಡ್ತೀನಿ ನೋಡ್ರಿ.
ನೋಡ್ರಿ, ಅಲ್ಲಿ ಪಪ್ಪ ಲತ್ತಾರ. ಇಲ್ಲಿ ಮಜಾ ಕೂತ. ಬಾಯ್ ಬಾಯ್ ಪಪ್ಪ. ಇಲ್ಲಿ ಹೋತಾನ.
ಈಗ ನಮ್ಮ ಮಿಕ್ಕು ಹೊಂಟನ ಸ್ಕೂಲಿಗೆ. ಇಲ್ಲ ಮಮ್ಮ, ಚಂದ ಓದು. ಏನು ಹೇಳ್ತೀನಿ? ಚಾವ್ ಚಾವ್ ಮಾಡಬೇಡ ನೋಡಿ. ಏನು ಹೇಳ್ತೀನಿ ಮಮ್ಮ? ಬಾಯ್ ಬಾಯ್ ಮಮ್ಮ. ಹೊರಗೆ ಮೌಸಮ್ ನೋಡ್ರಿ ಹೆಂಗಾಗ್ಯದ, ಏಕ್ದಮ್ ಖತರ್ನಾಕ್ ಆಗ್ಯದ. ಹಾಂ, ಮಳೆ ಬರಂಗಾಗ್ಯದೇನು? ಇನ್ನೊಂದು ಕಾಲಾಗ ಚಪ್ಪಲಿ ಬರಲ್ಲ ಈಗ. ನೋಡ್ರಿ, ಹೊರಗಿನ ಮೌಸಮ್ ನೋಡ್ರಿ ಹೆಂಗಾಗ್ಯದ ಈಗ. ಚಂದದ ಹೊರಗಿನ ಮೌಸಮ. ಚಲೋ ಹೋಗ, ಓಕೆನಾ? ಹಾಂ, ಬಾಯ್ ಬಾಯ್. ಒಂದು ಕಡೆ ನಿಂತು ಹೋಗಿ ನೋಡು. ಸರಿ, ಟಾವೆಲ್ ಹಾಕೀನ್ರಿ ಇಲ್ಲಿ. ಹೊರಗಿನ ವಾತಾವರಣ ನೋಡ್ರಿ, ಗಾಳಿನೂ ಬೀಸ್ಲತ್ತಿತ್ತು. ಗಿಡಗಳು ನೋಡ್ರಿ. ನಾಯಿ ಒಂದು ಬಂದು ಇಲ್ಲೇ ಇದು ಟಾಯ್ಲೆಟ್ ಮಾಡಿ ಹೋಗ್ಬಿಡ್ತದೆ ನೋಡಿ. ಈಗ ಆಂಟಿ ಬಂದು ಸಾಫ್ ಮಾಡ್ತಾಳೆ ಈಗ.
ನಾ ನೋಡ್ರಿ ಎಲ್ಲ ಕೆಲಸ ಮುಗಿಸ್ಕೊಂಡು, ಮನೆಗಿಂದ A to Z ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡ್ಕೊಂಡು, ಶಿಸ್ತನತ್ತ ಸ್ನಾನ ಗೀನ ಮುಗಿಸ್ಕೊಂಡು ಮಾಡ್ಕೊಂಡು ಈಗ ದೇವ್ರಿಗೆ ಪೂಜೆ ಮಾಡಿ ನೋಡ್ರಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡ್ಲಪ್ಪ ತಂದೆ ತಾಯಿ ಅಂತ ಬೇಡ್ಕೊಡ್ತೀನಿ. ಮತ್ತು ಅದ್ರ ಇವತ್ತು ಏನದ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆಗೆ ಅಂದ್ರೆ ಸ್ಪೆಷಲ್ ಆದಂಥ ಇವತ್ತು ಗುಗ್ರಿ ಹಬ್ಬ ಅದ ನೋಡ್ರಿ, ಹೌದಿಲ್ಲ? ಗುಗ್ರಿ ಹಬ್ಬ ಅದ. ಕಾರ್ಚಿಗೆ, ಚುಡುವ, ಲಡ್ಡು, ಯಾರ್ಯಾರಿಗೆ ಚಕ್ಲಿ, ಶಂಕರ್ಪಾಳಿ ಯಾರ್ಯಾರು ಏನೇನು ಮಾಡಿರ ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳಿದ್ರೆ ಬಾಯಾಗ ನೀರು ಹೊಂಟದ ನೋಡ್ರಿ. ಅಷ್ಟು ಖುಷಿ ಆಗತ್ತದ ಗುಗ್ರಿ ಹಬ್ಬ ಅದ. ತೋ ಅಂಬಿಕಾ ಸಂತೋಷ್ ಕುಟುಂಬದ ಕಡೆ ನಿಂತ ಸಮಸ್ತ ನಾಡಿನ ಜನತೆಗೆ ಗುಗ್ರಿ ಹಬ್ಬದ ಶುಭಾಶಯಗಳು. ನಾಳೆಗಂದ್ರೆ ನಾಗರ ಪಂಚಮಿ ಅದ, ನಾಳೆಗೆ ನಾಗಪ್ಪಗ ಹಾಲೆರೆದದ ನೋಡ್ರಿ. ಎಲ್ಲರ ಜೀವನದಾಗ ಸುಖ ಶಾಂತಿ ನೆಮ್ಮದಿ ಕೊಡಪ್ಪ ತಂದೆ ಅಂತ ನಾನು ಬೇಡ್ಕೋತೀನಿ, ನೀವೇ ಬೇಡ್ಕೋರಿ. ತೋ ನಾ ಏನು ಮಾಡ್ತೀನೋ ಏನು ಬಿಡ್ತೀನೋ ನನಗಂತೂ ಏನೂ ಗೊತ್ತೇ ಆಗಲ್ಲ ಆಗ್ಯದ. ಎಲ್ಲರೂ ಬ್ಯಾಡೆ ಅನ್ಲಕತ್ತಾರ. ತೋ ನೋಡಮ್, ಏನಾನ ಒಂದು ಮಾಡೇ ಬಿಡ್ತೀನಿ ರೀ, ಹೌದಿಲ್ಲ? ಯಾಕಂದ್ರೆ ಸಣ್ಣ ಮಕ್ಕಳವಲ್ಲ, ಭಲೆ ಊರಾಗ ಮಾಡ್ತಾರ ಅಂದ್ರೆ ಭೀ ಇಲ್ಲಿ ಒಂದು ಸ್ವಲ್ಪ ಏನಾರೇ ಮಾಡ್ಬೇಕಂತಲತ್ತೀನಿ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಸ್ವಲ್ಪ ನಾಷ್ಟ ಮಾಡ್ಕೊಲತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ಕೇಸಿ ಅಂದ್ರೆ ನಾಷ್ಟ ಮಾಡಮಂತ. ನಾನು ಎರಡು ಚಪಾತಿ ತೊಗೊಂಡೀನಿ, ಸ್ವಲ್ಪ ಪಲ್ಯ ತೊಗೊಂಡೀನಿ. ಸೊ ನಾನು ಒಂದು ಸ್ವಲ್ಪ ನಾಷ್ಟ ಮುಗಿಸ್ಕೊಂಡು ಸ್ವಲ್ಪ ಪಾರುಗಳು ಸ್ಕೂಲಿಗೆಲ್ಲ ಹೋಗಿ ಫೀಸ್ ಅದು ಕಟ್ಟು ಮಾಡಿ ನಾನು ಹೋಗಬೇಕು ಕ್ಲಾಸಿಗೆ. ಈಗ ನಂದು ಎಲ್ಲ ಕೆಲಸ ಮುಗಿಸ್ಬಿಟ್ಟೆ ನೋಡ್ರಿ. ನಾ ಈಗ ಎಲ್ಲ ಮನೆ ಇತ್ತು, ಎಲ್ಲ ಐತೆ, ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಇಷ್ಟು ನೀಟ್ ಆ್ಯಂಡ್ ಕ್ಲೀನ್ ಎಲ್ಲ ಇಟ್ಕೊಂಡ್ಬಿಟ್ಟಿನಿ. ಎಲ್ಲ ಭಾಂಡೆ ತೊಳೆದಾಗ್ಯದ, ಎಲ್ಲ ಆಗ್ಯದ್ರಿ. ಈಗ ಇಷ್ಟು ಶಿಸ್ತ ನೀಟ್. ಅವರು ಇಬ್ರು ಬಂದ್ಬೇಕು, ಅವ್ರಿಗೆ ಮೈ ತೊಳಸು ಬಟ್ಟೆ ಹಾಕ್ಬೇಕಂತ ಅವನು ಇಟ್ಟಿನಿ. ಬಿಸಿಲು ನೋಡ್ರಿ ಹ್ಯಾಂಗೆ ಬಂದದ ಈಗ. ಕಟ್ಟಿ ಎಲ್ಲ ಸಾಫ್ ಮಾಡ್ಕೊಂಡಿನಿ, ಭಾಂಡೆ ಅದು ಎಲ್ಲ ಆಗ್ಬಿಟ್ಟದ ನೋಡ್ರಿ ಈಗ ನಂದು. ಸೊ ಏನಿಲ್ಲ, ಬಡ ಬಡ ಈಗ ನಾನು ಒಂದು ಸ್ವಲ್ಪ ನಾಷ್ಟ ಮಾಡಿಕೊಂಡು ಹೋಗಿ ಬರ್ತೀನಿ. ನಾನು ನೋಡ್ರಿ ಇಲ್ಲಿ ನಮ್ಮ ಮನ್ಯಾಗ ಒಂದಿಷ್ಟು ಕಡ್ಲಿವ, ಅವು ಸೋಸ್ಕೊಂಡು ಕೆಸಿನಾಗ ನೆನೆ ಹಾಕ್ಲಕತ್ತೀನಿ. ಸಂಜೆ ಟೈಮ್ನಾಗ ಒಂದು ಸ್ವಲ್ಪ ಗುಗ್ರಿ ಮಾಡ್ಬೇಕಂತ. ಬರ್ರಿ ಎಲ್ಲರೂ ನಮ್ಮ ಮನೆಗೆ ಗುಗ್ರಿ ತಿಲ್ಲಕ. ಮತ್ತು ಕಮೆಂಟ್ನಾಗ ನಂಗಿದ್ದೀರಿ, ಇವು ನಮಗೆ ಸಾಲಲ್ಲತ್ತ. ಎಲ್ಲರೂ ಒಂದೊಂದು ಕಾಳು ತಿಂದೇವು ಅಂದ್ರೆ ಸಾಕ್ರಿ, ಎಲ್ಲರಿಗೆ ಆತದ. ಆದರ್ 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 ಇದ್ರೊಳಗೆ ಹಳ್ಳಗಳು ನೋಡ್ರಿ ಏ ಸವಾರಿಗ. ಶೇ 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 ಶೇ. ನನಗೆ ಅನ್ಸೋ ಮಟ್ಟಿಗೆ ನಂಗೇನು ಅನ್ಸುತ್ತೆ, ಇವಕ್ಕೆ ಹಿಂಗೆ ಸೈಡಿಗೆ ತೆಗೆದು ತೆಗೆದು ಇಡ್ಲೇನಲ್ಲತ್ತೀನಿ. ಹಳ್ಳ ನೋಡ್ರಿ ಈಗ, ಹಾಕಿ ನೋಡ್ರಿ ಈಗ. ಛೇ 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 ಛೇ. ಊರಿನಿಂದ ಬರೋ ಟೈಮ್ನಾಗ ಕೊಟ್ಟಿದ್ದಾರೆ ಮನ್ಯಾಗ. ಸೊ ಇದಕ್ಕೆ ಬಡ ಬಡ ಈಗ ಸೋಸ್ಕೋತೀನಿ ಈಗ. ನೋಡ್ರಿ, ನಾ ಈಗ ಇಷ್ಟು ಕಡ್ಲಿ ಏನು ಮಾಡೀನಿ ಅಂದ್ರೆ ಚಂದನ್ನತ್ತ ಈಗ ನಾನು ಸೋಸ್ಕೊಂಡ್ಬಿಟ್ಟೀನಿ ನೋಡ್ರಿ. ಎಲ್ಲ ಹಳ್ಳ ಪಳ್ಳ ಈಗ ಈ ಹಳ್ಳ ಇತ್ತು ನೋಡಿ, ಇಟ್ಟು ಕಸ ಇತ್ತು ನೋಡ್ರಿ ಇದ್ರಾಗ. ಇದೆಲ್ಲ ಈಗ ಸಾಫ್ ಮಾಡ್ಕೊಂಡು ಇದಕ್ಕೆ ನೆನೆ ಇಟ್ಟು ಬಿಡ್ತೀನಿ ಈಗ. ನಾ ನೋಡ್ರಿ ಈಗ ಮಿಕ್ಕಣ್ಣ ಸ್ಕೂಲಿಗೆ ಹೊಂಟೀನಿ ಫೀಸ್ ಕಟ್ಟಕ್ಕೆ. ಟೈಮ್ ಒಂದು ಆಲತ್ತದ. ಚಿಕ್ಕನ್ ಸ್ಕೂಲಿಗೆ ಹೋಗ್ಬೇಕಂದ್ರೆ ಮತ್ತು ರಿಕ್ಷಾ ತೊಗೊಂಡು ಹೋಗ್ಬೇಕಾಗ್ತದ. ಸೊ ಚಿಕ್ಕನ್ ನಾಳೆ ನೋಡ್ಕೋತೀನಿ. ಈಗ ಮಿಕ್ಕಣ್ಣ ಸ್ಕೂಲಿಗೆ ಹೊಂಟೀನಿ ನೋಡ್ರಿ ನಾ. ಹಿಂಗೆ ಹೋಗ್ಬೇಕು ಸೀದಾ. ನೋಡ್ರಿ ಈಗ ನಂದು ಹೇರ್ ಸ್ಟೈಲ್ ನಡ್ದದ. ತೋ ನಂದು ಅಕ್ಕಿ ಮಾಡ್ತಾ, ಅಕ್ಕಿನ ನಾ ಮಾಡ್ತೀನಿ. ಅಕ್ಕಿನ ಹೆಸರು ಹೇಮಾ. ಹೇಮಾ, ಹಾಯ್ ಕರ್. <laughs> ಎಷ್ಟು ಕ್ಯೂಟ್ ಅಳ ನೋಡ್ರಿ. ಸೊ ಈಗ ಅಕ್ಕಿ ನಂದು ಹೇರ್ ಸ್ಟೈಲ್ ಮಾಡ್ಲಕತ್ತ, ನಾ ಅಕ್ಕಿನ ಮಾಡ್ತೀನಿ, ಅಕ್ಕಿ ನಂದು ಮಾಡ್ತಾಳ. ನೋಡ್ರಿ ನನ್ನ ಹೇರ್ ಸ್ಟೈಲ್ ಹೆಂಗಾಗ್ಯದ. ಇದಕ್ಕೆ ನಮ್ಮ ಕಡೆ ನಾವು ಸಾಗರ್ ಹೆಣಾಳ್ ಅಂತೀವಿ. ನಮ್ಮ हमारे साउथ में पता है इसको क्या बोलते हैं? इसको बोलते हैं सागर हेणाल. हाँ हाँ, वो बोलते. ಸೊ ನಾ ಹ್ಯಾಂಗೆ ಕಾಣಿಸ್ಲತ್ತೀನಿ ರೀ? ನಾನು ಹೇರ್ ಸ್ಟೈಲ್ ಮಾಡ್ದಾಗ ಹೋಗ್ಬಿಟ್ಟಳ ಆಕಿ ಮನೆ, ಟೈಮ್ ಆಗ್ಯದ ಅಂತ. ಸೊ ಇಂಗ್ಲೀಷ್ ಕ್ಲಾಸಸ್ನು ನಡೆದೀವು. ಸೊ ಈಗ ಬ್ಯೂಟಿಷನ್ ಜೊತೆ ಇಂಗ್ಲೀಷ್ ಕ್ಲಾಸಸ್ನು ತೊಗೋಬೇಕಂತದ. ಸೊ ಏನು ಮಾಡ್ಬೇಕು ಗೊತ್ತಿಲ್ಲ. ಮನೆಗೆ ಹೋಗಿ ಸಂತೋಷನ್ ಜೊತೆ ಡಿಸ್ಕಷನ್ ಮಾಡಿ ಆಮೇಲೆ ನಾಳೆಗೆ ಹೇಳ್ತೀನಿ ನಾ.
पहला है थिंक। हम सब सोचते हैं और हर दिन सोचते हैं। तो थिंक, आइडिया। जब हम सोचना शुरू करते हैं तो हमारे माइंड्स में ऑटोमेटिकली आइडियाज आने लगते हैं। करना, हम एग्जीक्यूट करने की कोशिश करते हैं, बट वो वैसा होता नहीं है। ऑलमोस्ट टाइम वो वैसा नहीं होता है। हम दोबारा कोशिश करते हैं और तब शायद दोबारा कोशिश करने के बाद भी we fail, हमें नहीं मिल पाता जो हमें चाहिए होता है। फिर हमें दोबारा कोशिश करनी चाहिए। बट कई लोग ऐसे होते हैं जो इस स्टेज पर आकर गिव अप कर देते हैं। उन्हें लगता है कि शायद मेरे लिए नहीं।
मेरा नाम है अंबिका, मैं कर्नाटक की हूँ, बैंगलोर साइड की हूँ। एंड मेरे दो बेटे हैं और मेरी हॉबी है कि मुझे डांस, म्यूज़िक वगैरह मुझे बहुत, मतलब बहुत ज़्यादा पसंद है। एंड अब मेरे को ना, मैंने यूट्यूब ब्लॉग ओपन किया है Ambika Santosh kutumba करके, सो उसके पर्पज़ मुझे ब्यूटिशियन का भी थोड़ा कुछ कोर्स करना था, तो मैं अभी आके अभी ब्यूटिशियन सीख रही हूँ। एंड ये बोल रहे थे ना सच और झूठ बताना करके, तो मेरे लाइफ के एक ऐसा सच और ऐसे कच्चा एक ऐसा झूठ है कि मैं, चलो मैं बता ही देती हूँ। ऐसा है कि मेरे लाइफ में जो है ना बेस्ट फ्रेंड करके जो आते हैं ना, मेरे हस्बैंड और मेरे दो बेटे हैं, वो मेरे लाइफ के बेस्ट, मतलब बेस्ट फ्रेंड्स है मेरे लिए। एंड झूठ ये है कि
खोजे तो वो हमारे अंदर है। Everything is within us, ठीक है? We don't need to go out and search them, right? Right or wrong?
Right.
Right. So तो हमें अपने बारे में बताने में कैसी झिझक होनी चाहिए, राइट? कोई झिझक होनी चाहिए? We know ourselves, we all know ourselves.
No.
हम अपने को नहीं जानेंगे तो किसको जानेंगे फिर?
Yes.
Why, how can we expect others to know us, right? ठीक है, तो हम इंट्रोडक्शन से शुरू करेंगे। पहला इंट्रोडक्शन होता है ग्रीटिंग से। जैसे हम आप सब ने अभी इंट्रोड्यूस किया खुद को, किसी ने ग्रीट किया? Nobody has greeted, right? She has greeted once. Clap for her again.
Thank you.
She has greeted.
Thank you.
पहला शुरू ही होता है ग्रीटिंग से। Now you know about greetings. क्या होती है ग्रीटिंग्स, आपको पता है? ग्रीटिंग्स। जब हम किसी से कोई चीज लेते हैं या किसी को कुछ देते हैं तो हम thank you बोलते हैं। It is also kind of gesture, greeting, right?
Yes.
So my weakness is, यहीं पे लिखती हूँ। हमें अपनी सारी वीकनेस नहीं बता देनी चाहिए सामने वाले को, ठीक है? वरना जैसे इन्होंने बोला, हमारी कमजोरी का लोग ज़्यादा फायदा उठाते हैं, ठीक है? So my weakness is I
सबसे ज़्यादा पसंद तो मैं खुद अपने आप को करती हूँ।
ओके।
ठीक है, एंड सेकंड मैं अपने बच्चों को बहुत ज़्यादा प्यार करती हूँ और थर्ड मैं अपने हस्बैंड को बहुत ज़्यादा प्यार करती हूँ एंड फोर्थ मैं अपने मम्मी पापा को प्यार करती हूँ और फिफ्थ मैं अपने इन लॉज को तो सबसे ज़्यादा प्यार करती हूँ। यही मेरी फैमिली, यही मेरी दुनिया है, बस।
ओनली वन जिन्होंने अपना नाम सबसे पहली प्रायोरिटी पे रखा था।
Thank you.
Right? उसके बाद सबने रखा था खुद को, ठीक है? सबने क्या, इन्होंने रखा था एंड इन्होंने रखा था। किसी ने खुद के बारे में नहीं बोला कि वो खुद से प्यार करते हैं। खुद से कैसे प्यार किया जाता है? She is asking, right? खुद से प्यार करना is not about कि हम लोगों की केयर करते हैं, हमें लोगों को जब ज़रूरत होती है हम उनके लिए अवेलेबल रहते हैं, राइट? हमें लोगों को जो देना होता है देते हैं, लोगों के लिए हम हमेशा अवेलेबल होते हैं, लोगों के बारे में सोचते हैं। पर सब तो आपको देखने कौन आता है सबसे पहले?
कोई नहीं।
किसके सामने? अकेले में भी रो लेते। अकेले में। This is the point, अकेले में रोए हो आप, ठीक है? तो किसके साथ रोए हो आप? अपने आप के साथ रोए हो। तो you are the first one जो खुद को कंसोल करेगा।
लेकिन आप ये सोचो कि आप अपने बच्चों को आने वाले टाइम पे तुम इंग्लिश को कुछ तो बोलोगे, क्योंकि स्टार्टिंग बच्चे कहाँ करते हैं, कहाँ से करते हैं? मदर से ही।
आज के जनरेशन में इंग्लिश बहुत ज़्यादा इम्पोर्टेंट है।
तो आपको ये ट्राई करना है कि आप इंग्लिश क्लास लो, ना आए कोई दिक्कत नहीं, कम आए कोई दिक्कत नहीं, ना बोल पाओ, क्योंकि आप इतने लोगों में अगर आप शर्मा रहे हो, डर के मारे नहीं कर रहे, फिर आगे कभी नहीं बढ़ पाओ। आप ब्यूटिशियन लाइन ऐसी है ना कि आजकल इसमें भी इंग्लिश में होता है। हर कोई
प्रोडक्ट के नाम भी, हाँ, इंग्लिश में।
आजकल इतने बड़े बड़े तुमसे कराएगा कौन? ऑफिस गर्ल जो ऑफिस जा रही है वो इंग्लिश ही बात करती है। तुमसे इंग्लिश में बोलेगी, आपको पता ही नहीं होगा कुछ। तो ये सारी चीज़ों के लिए इंग्लिश सबसे ज़्यादा जरूरी। इसके साथ आप एक घंटे की क्लास होती है इंग्लिश की, 300 रुपये फीस है, 3 महीने का कोर्स है। और इस जैसे ये आ रहे हो, 1 घंटा और निकाल लो, 1 घंटा कब निकल जाएगा पता नहीं लगेगा। मुझे लगता है टाइम हम खुद क्लास में सारे बच्चों लोग की क्लास हो रही है इंग्लिश, क्योंकि मैंने बोला मुझे खुद सीखना है, क्योंकि मुझे यही नहीं रहना, मुझे भी आगे जाना है। तो मुझे अभी मुझे अपने बच्चे में सबसे ज़्यादा दिक्कत आती है। मैं उनको
मेरे को भी लिखने में बहुत प्रॉब्लम होता है, लेकिन मैं बोलती हूँ और मुझे समझ आता है, सब आता है, लेकिन लिखने में मेरा भी प्रॉब्लम होता है। मुझे भी लगता है, हाँ, I hope कि मैं और थोड़ा लिख पढ़ लेते तो अब अपने बच्चों को पढ़ाने में लिखाने में प्रॉब्लम नहीं होता। वो वाला अभी हमको लगता है वो।
वही सारी चीज़ें। तो ये शर्माना नहीं, बात मैं
मेन चीज मैम ये भी होता है ना, जैसे हम लोग गांव में पढ़े हैं तो हिंदी मीडियम से पढ़े हैं।
सेम, मैं भी हिंदी मीडियम पढ़ी, तभी तो मुझे दिक्कत होती है।
मैं अपने बेटे को तो मैं पढ़ा लेती हूँ मैम, वो फर्स्ट में है।
ಈಗ ನೋಡ್ರಿ, ಮಿಕ್ಕು ನನ್ನ ಕ್ಲಾಸಿಗೆ ಬಂದಿದೆ ಇಲ್ಲ ಮಾಮ. ಸೊ ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಹೋಗ್ಲಕತ್ತೀವಿ. ಸ್ವಲ್ಪ ನಂಗೆ ಥ್ರೆಡಿಂಗ್ ಅದು ಮಾಡಿಸ್ಕೊಂಡ ಮಸ್ತ್ ಅನ್ಸ್ಲತ್ತದ. ಹೆಂಗೆ ಅನ್ಸ್ಲತ್ತದ? ವ್ಯಾಕ್ಸಿಂಗ್ ಮಾಡಿಸ್ಕೊಲಿಲ್ಲ, ಟೈಮ್ ಇದ್ದಿದ್ದಿಲ್ಲ ನನ್ನ ಬಲ್ಲಿ. ಯಾಕಂದ್ರೆ ಈಗ ಇವ್ರು ಬಂದಾರಲ್ರಿ, ಈಗ ಮನೆಗೆ ಹೋಗಿ ಸ್ವಲ್ಪ ಏನಾರ ಮಾಡ್ಬೇಕಂತದ. ಹಬ್ಬ ಒಂದದ, ನೋಡ್ಬೇಕ್ರಿ ಇನ್ನ ಏನೇನು ಮಾಡಬೇಕು, ಏನೇನು ಬಿಡಬೇಕು. ಅಡುಗೆ ಏನು ಮಾಡಲಿ ಅಲ್ಲತ್ತೀನಿ. ಚಪಾತಿ ಪಲ್ಯ ರೀ ಅದು ಆಗ್ಯದ, ಮತ್ತು ಏನರ ಬೇರೆದು ಮಾಡ್ಲಿ ಇನ್ನ. ಚಿತ್ರಾನ್ನ ಅದ ರೀ, ಆಲೂ ಭಾತ್ ಅದ ರೀ. ಇನ್ನ ರಾತ್ರಿ ವೆಜಿಟೇಬಲ್ ಪುಲಾವ್ ಮಾಡಿದ್ದು. ಏನು ಅದ್ರ ಮ್ಯಾಗೆ ಬಿಡಲಿ ಏನು ಅಲ್ಲತ್ತೀನಿ. ಯಾಕಂದ್ರೆ ಬಕ್ಕೋಷ್ಟು ಕೆಲಸ ಅದ ರೀ ನಂಗಿನ್ನ ಬೇರೆ ಬೇರೆದು ಮಾಡ್ಬೇಕನ್ನೋದು.
ಮಾಡ್ನ ತಿಂತ ಕಾರ್ಚಿಕಾಯಿ.
ಕರ್ಜಿಕಾಯಿ ತಿಂತೀರಿ? ಯಾಕೆ ಕಲ್ಸು ಅದೇ ಮಾಡ್ತೀನಿ ತಗೋ.
मम्मी, वो नहीं होता जिसमें वो गुड़ होता है, गुड़ और वो।
ಅಚ್ಚಕ್ಕದು ಕಡಬ.
हाँ, कड़ब।
ಕಡಬ್ ಮಾಡ್ಬೇಕಂತ ನೋಡ್ರಿ ಅವ್ರಿಗೆ. ಯಾಕೆ ಕಲ್ತು ಮಾಡಂತು ನಡಿ.
ಕಡಬ.
ಹಾಂ.
ಇಲ್ಲಿ ನೋಡ್ರಿ guys, ಇಲ್ಲಿ ಅಣ್ಣ ಬಂದನು. ಮಳ್ಯಾಗ ಮಳ್ಯಾಗ ಬಂದನು.
ನೀ ಚಶ್ಮಾ ತಗೊಂಡ್ ಹೋಗಿದಿ?
ಎಸ್.
ದನ ಕಾಯೋನಿ.
ಮಮ್ಮಿ ಅವ್ರಿಗೆ ಮಳೆ ಹೊಂಟಿದ್ರು.
ಮಳೆ ಹೊಂಟತು, ಮಳೆ ಸ್ಟಾರ್ಟ್ ಆಯ್ತು.
मेरा बैग तो वाटर प्रूफ है.
ಚಲೋ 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 ಚಲೋ.
ಹ್ಯಾಂಗ್ ಚಂಪು ಕಾಣಿಸುತ್ತೆ ನೋಡ್ರಿ ಗೈಸ್, ಚಂಪು.
ಏಯ್, ನೀ ಜಲ್ದಿ ಬರ್ತೇನೆ ತಿಳ್ಕೊಂಡಿದ್ನ, ಮತ್ತು ವ್ಯಾನ್ದೋನಿ ಫೋನ್ ಮಾಡ್ದೇನ. ನಾನು ನಮಕ್ ಪಾರೆ ಮಾಡಕತ್ತೀನಿ. ಅದ್ರೊಳಗೆ ನಾ ಏನು ತೊಗೊಂಡಿನಿ ಅಂದ್ರೆ ಮೈದಾ ಮತ್ತು ಗೋಧಿ ಹಿಟ್ಟ ಎರಡು ನಾನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ನನಗೆ ಎಷ್ಟು ಬೇಕಂದ್ರೆ ಅದ್ರಾಗ. ಮತ್ತೊಂದು ಸ್ವಲ್ಪ ಏನು ಮಾಡೀನಿ, ಇದ್ರಾಗ ನಾನು ಅಜ್ವಾನ್ ತೊಗೊಳಕತ್ತೀನಿ ನೋಡಿ, ಬಕ್ಕುಳಷ್ಟು ಅಜ್ವಾನ್ ತೊಗೊಂಡಿನಿ. ಮತ್ತು ಉಪ್ಪು ನಿಮ್ಗೆ ಎಷ್ಟು ಬೇಕಾಗ್ತದೆ ನೋಡಿ, ಇದ್ರ ಪ್ರಕಾರ ನೀವು ಇದ್ರಾಗ ನೀವು ಉಪ್ಪು ಹಾಕೋಬೇಕು ನೋಡ್ರಿ. ನನ್ಗೆ ಎಷ್ಟು ಬೇಕು ನಾ ಅಷ್ಟು ಹಾಕೊಂಡು, ನಂಗೆ ಏನಾರ ಅನ್ನಿಸ್ತು ಸ್ವಲ್ಪ ಅಂತಂದ್ರೆ ನಾ ಆಮೇಲೆ ಹಾಕೋತೀನಿ. ಮತ್ತು ಇದ್ರಾಗ ನಾ ಏನು ಮಾಡಕತ್ತೀನಿ ಅಂದ್ರೆ ಈ ಚಮಚನಿಕ ಒಂದು 2 ಚಮಚನ ಇದ್ರಾಗ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ. ಜಾಸ್ತಿ ಏನು ಹಾಕ್ಲತ್ತಿಲ್ಲ, ಸ್ವಲ್ಪ ಹಾಕ್ಲತ್ತೀನಿ ರೀ ಎಣ್ಣೆ ಬೀನ. ಇದಕ್ಕೆ ಈಗ ಏನು ಮಾಡ್ಬೇಕು, ಫಸ್ಟಿಗೆ ನೀವು ಏನು ಮಾಡಬೇಕು, ನೀರು ಹಾಕ್ಬಾರ್ದ್ರಿ. ಫಸ್ಟಿಗೆ ನೀರು ಹಾಕೋಬಾರ್ದು ನೋಡ್ರಿ ನೀವು. ಫಸ್ಟ್ ಇದಕ್ಕೆ ಏನು ಮಾಡ್ರಿ, ಹಿಂಗೆ ಚಂದನತ್ತಿಂಗೆ ಮಿಕ್ಸ್ ಮಾಡ್ಕೊರಿ ಫಸ್ಟಿಗೆ. ಆಮೇಲೆ ಜರ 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 ನೀರು ಹಾಕಿ ಏನು ಮಾಡ್ಬೇಕು, ಅದಕ್ಕೆ ಚಂದನತ್ತ ಗಟ್ಟಿಯಾಗಿ ನಾದ್ಕೋಬೇಕು ನೋಡ್ರಿ. ನಾವು ಎಷ್ಟು ಚಂದ ಎಷ್ಟು ಗಟ್ಟಿಯಾಗಿ ನಾದ್ಕೋತೀವಿ ಅಷ್ಟು ಚಂದ ಆಗ್ತಾವ ನೋಡ್ರಿ. ಫಸ್ಟ್ ಇವೆಲ್ಲ ಹಿಂಗೆ ಹೊಡ್ಕೊಳತ್ತೀನಿ ನಾವು. ನೋಡ್ರಿ, ಈಗ ಚಂದನತ್ತ ಈಗ ನಾ ಏನು ಮಾಡೀನಿ, ಈಗ ಜರ ಜರ ನೀರು ಹಾಕಿ ಅದಕ್ಕೆ ಚಂದನತ್ತ ಗಟ್ಟಿಯಾಗಿ ನಾದ್ಕೊಂಡಿನಿ ನೋಡ್ರಿ. ಹಿಂಗೆ ಫುಲ್ ಜೋರು ಹಚ್ಚಿ ನಾದಕತ್ತೀನಿ. ಕೈ ಮಾತ್ರ ಫುಲ್ ಬ್ಯಾನಿ ಕೊಡ್ಲಕತ್ತದ, ಬಟ್ ಪರವಾಗಿಲ್ಲ. ಕೋಶಿಶ್ ಕೋಶಿಶ್ ಮಾಡ್ಕೋತಿರ್ಬೇಕು. कोशिश करने वाले की कभी हार नहीं होती ಅಂತಾರಲ್ಲ ಹಂಗೆ.
ಟಣ ಟಣ.
ನೋಡ್ರಿ, ನಾ ಈಗ ಶಂಕರ್ಪಾರೆ ಮಾಡಕತ್ತೀನಿ. ನಾನು ನಮಕ್ ಪಾರೆ ಮಾಡೋ ಸಲುವಾಗಿ ಆಲ್ರೆಡಿ ಈಗ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ. ಇದು ಶಂಕರ್ಪಾಳೆ ಮಾಡಕತ್ತೀನಲ್ಲ, ಇದಕ್ಕೋಸ್ಕರ ನಾ ಏನು ಮಾಡೀನಿ ರೀ, ಗೋಧಿ ಹಿಟ್ಟ ಮತ್ತು ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡ್ಕೊಂಡಿನಿ. ಮತ್ತು ಇದ್ರಾಗ ನಾನು 2 ಚಮಚ ಏನು ಮಾಡೀನಿ ರೀ, ಎಣ್ಣೆ ಹಾಕೀನಿ. ಮತ್ತು ಇಲ್ಲಿ ಸಕ್ರೆ ಪೌಡ್ರ್ ಮಾಡ್ಕೊಂಡೀನಿ ನೋಡ್ರಿ ನಾ. ಇದಕ್ಕೆ ಚಂದನದ ಸಕ್ರೆ ಪೌಡ್ರ್ ಮಾಡ್ಕೊಂಡಿನಿ. ನಿಮಗೆ ಎಷ್ಟು ಅನ್ನಿಸ್ತದ ನೀವು ಅದ್ರ ಪ್ರಕಾರ, ನಿಮ್ಮ ಕ್ವಾಂಟಿಟಿ ಪ್ರಕಾರ ನೀವು ಹಾಯ್ಕೋಬೋದು ನೋಡ್ರಿ. ಇದು ಬಕ್ಕು ಗಟ್ಟಿ ಆದಂಗೆ ಆಲಕತ್ತದ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟೇ ಇದಕ್ಕೆ ಹೈಕೊಂಡು ಕೆಸಿಂದ್ರ ಫಸ್ಟ್ ಏನು ಮಾಡ್ಬೇಕು, ಇದಕ್ಕೆ ಚಂದನತನು ಮಿಕ್ಸ್ ಮಾಡ್ಕೊಂಬ್ರಿ.
ಈಗ ನೋಡ್ರಿ, ನಾ ಇದಕ್ಕೆ ಈಗ ಏನು ಮಾಡೀನಿ ಅಂದ್ರೆ ಎಲ್ಲ ಈಗ ಚಂದನತ್ತ ಈಗ ನಾ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಜರ ಜರ ನೀರು ಹಾಕೇಸಿನಾಗ ಚಂದನತ್ತ ಗಟ್ಟಿಯಾಗಿ ನಾದ್ಕೊಂಡು ನೋಡ್ರಿ. ನಾ ಮೂರು ಮೂರು ಹಿಟ್ಟು ನಾದ್ಕೊಂಡಿನಿ. ಯಾವ್ದಾವ್ದು ಹಿಟ್ಟು ನಾದ್ಕೊಂಡಿನಿ ನನಗೆ ಎಲ್ಲರೂ ನೀವು ಬಡ ಬಡ ಹೇಳ್ರಿ. ಕಮೆಂಟ್ನಾಗ ಪಟ ಪಟ ನೀವು ಹೇಳ್ರಿ, ನಾನು ನಿಮ್ಗೆ ಹೊರಗಿನ ವಾತಾವರಣ ತೋರಿಸ್ತೀನಿ. ಮಳಿ ನೋಡ್ರಿ ಈಗ ಹಿಂಗೆ ಮಳಿ ಬಂತು. ಚಿಕ್ಕು ಮನಿಗೆ ಬಂದ ಬಳಕನ ಹಿಟ್ಟು ನಾದತನ ವಾಪಸ್ ಈಗ ಮಳಿ ಹೋಯ್ತು ಬಿ ಬತ್ ಬಿ ಹೋಯ್ತು ಬಿ. ಮಳಿದೇನು ನಾಟಕ ಅದಾನೋ ಗೊತ್ತಾಗಲ್ಲಾಗ್ಯದ್ರಿ. ಇವು ಮೂರು ಹಿಟ್ಟು ಯಾವ್ಯಾವ್ದು ನಾನು ನಾದ್ಕೊಂಡಿನಿ ಈಗ ಅಂತಂದ್ರೆ ನೋಡ್ರಿ, ಇದು ಶಂಕರ್ ಪಾಳೆ ಸಲುವಾಗಿ ನಾದ್ಕೊಂಡಿನಿ, ಇದು ಅಂದ್ರೆ ನಮಕ್ ಪಾರೆ ಸಲುವಾಗಿ ನಾದ್ಕೊಂಡಿನಿ, ಇದು ಅಂದ್ರೆ ಈಗ ನಾ ಮಾಡತ್ತೀನಿ ಚಪಾತಿ. ಈಗ ಬಡ ಬಡ ಈಗೆಲ್ಲ ಹಿಟ್ಟಿಗೆ ಇವೆರಡು ಏನು ಮಾಡ್ತೀನಿ, ಈಗ ಫ್ರಿಜ್ನಾಗ ಎತ್ತಿ ಇಟ್ಬಿಡ್ತೀನಿ. ಈಗ ಮಾಡತ್ತೀನಿ ಚಪಾತಿ. ಈಗ ಹಂಚುನು ಇಟ್ಬಿಟ್ಟಿನಿ ಕಾಯ್ಲಕ್ಕ. ಇಬ್ರು ಸಾಬರ್ ಮೈ ತಕೊಂಡು ರೆಡಿ ಆಲತ್ತಾರ ಅವರು. ರೆಡಿ ಆಗೈತನ ಚಪಾತಿ ಲಟಾಸ್ಕೊತೀನಿ ಎಲ್ಲರಿಗೆ ಎಡ್ಡೆರಡು. ಎಲ್ಲರೂ ಅಂತಾರೆ, ಏ ಎಟ್ರಿ ನಾಟಕ ಮಾಡ್ತಾರೆ, ಯಾಕೆ ಒಂದೊಂದು ಸಲ ಅಷ್ಟು ಮಾಡ್ತಾರೆ, ಒಂದೊಂದು ಸಲ ಮಾಡಲ್ಲ ಅಂತ. ಕೈ ಎಲ್ಲಿ ತನ ನಡ್ಲಿಕತ್ತದ ನೋಡ್ರಿ, ಕೆಲಸ ಕೊಡ್ಲತ್ತದ ಅಲ್ಲಿ ತನಕ ಕೆಲಸ ಮಾಡ್ಕೋತಿರ್ತೀನಿ ಮಾಡ್ಕೋತಿರ್ತೀನಿ. ಕೈ ಸ್ಟಾಪ್ ಮಾಡಿಸ್ತು ಇಲ್ಲಾಂದ್ರೆ ಚಿಕ್ಕು ಏನಾಗ್ತದ? ಎಲ್ಲಿ ಸ್ಟಾಪ್ ಆಗ್ತದ ಚಿಕ್ಕು?
ಕೆಲಸ.
ಹಾ, ನಮ್ಮ ಮಕ್ಕಳಿಗೆ ಮೊದಲು ಗೊತ್ತಾ. ಅವ್ರು ನಂಗೆ ಬೈಲತ್ತಾರ, ನಿಮ್ಮ ಮಮ್ಮಿ ಇವೆಲ್ಲ ಯಾಕೆ ಮಾಡತ್ತಿದ್, ಹೋಲ್ ಬಿಡು ಅಂತ ಕೇಸಿನಾರೇ ಅಲ್ಲತ್ತಾರ. ಸಂತೋಷ್ನು ಬ್ಯಾಡಿ ನನ್ನ ಮನ್ಯಾಗ ನಮ್ಮ ಅತ್ತೆಯವ್ರ ಮೊದಲು ಬೇಡ ಅಂದ್ರೆ ಎಲ್ಲಿ ಮಾಡ್ತ ಸುಮ್ಮನೆ ಪಾರ್ವತಿನಲ್ಲ ಮಾಡಲ್ಲ.
ಈಗ ನಾ ಕಸ ಹೊಡಕ್
ಯಾಕಂತ ಕೇಸಿನ ಅದು. ಹಾ, ಹಿಟ್ಟು ಎಷ್ಟಾಗ್ಯದ ನೋಡಮ್ಮಮ್ಮ. ಅದು ಹಿಟ್ಟಿಟ್ಟು ಇದ್ದಿದ್ದು, ಅದು ಹಿಟ್ಟೆ ಕಸ ಗುಡಿಸ್ಕೊ.
ये क्या है?
ಅದು ನಮಕ್ ಪಾರಿ ಅದ.
ಇದು ಒಳಗಿಂದು.
ಅಜ್ವಾನ್ ಅದ ದನ.
अरे वो नहीं है, व्हाइट व्हाइट।
वो ऐसे वो फूलता है ना, ऐसा लगता है वो. किल केळगा ये बड़ा बड़ा ಮಾಡ್ಕೋನಿ.
तीन तीन तरह के।
ಈ ಚಪಾತಿಗೆ ಇದು ಶಂಕರ್ ಪಳೆ, ಅದು ನಮಕ್ ಪಾರೆ.
ಟೆಸ್ಟ್
ಹೇ, ಹಂಗೆಲ್ಲ ಮಾಡಬಾರ್ದಮ್ಮ. ತಲೆ ಹಿಕ್ಕೋ ಫಸ್ಟ್, ತಲೆ ಹಿಕ್ಕೊಂಡು ಅದಿಷ್ಟು ಕಸ ಗುಡಿಸ್ಕೊಂಡ್ಬಿಡು ಪಟ್ ಅಂತ. ನಾ ಚಪಾತಿ ಲಟಾಸತನ. ಓಕೆ, ಬರ್ರಿ ಎಲ್ಲರೂ ಊಟ ಮಾಡಕತ್ತೀರಿ. ಈಗ ಊಟಕ್ಕೆ ಪ್ಲೇಟ್ ಹಚ್ಚಿ ನೋಡ್ರಿ ನಾ. ಇದು ಚಿಕ್ಕು ಅಣ್ಣಂದು, ಇದು ಮಿಕ್ಕು ಅಣ್ಣಂದು ಮೊಸರ ಹಿಂಡಿ, ಮತ್ತಂದ್ರೆ ಆಲೂ ಬೀನ್ಸ್ ಪಲ್ಯ ಐತಿ, ಚಪಾತಿ ಐತಿ, ರೈಸ್ ಐತಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿ ಅಂದ್ರೆ ಊಟ ಮಾಡಕತ್ತೀರಿ. ಈಗ ನೋಡ್ರಿ, ಈಗ ಚಿಕ್ಕು ಮಿಕ್ಕು ಇಬ್ರು ಹೊಂಟಾರ ಟ್ಯೂಷನಿಗೆ. ಇವತ್ತು ಮಕ್ಕೊಂಡಿಲ್ಲ ಮಧ್ಯಾಹ್ನ ಕೊಟ್ಟ. ಪಿಕ್ಚರ್ ನೋಡ್ಕೊತ ಕುಂತಿದ್ವಿ ಎಲ್ಲರೂ. ಅದೇ ನಾನು ಫುಲ್ ಆಲಸ್ ಹೊಂಟದ, ಈಗ ನಾ ಮಕ್ಕೋಬೇಕಲ್ಲಕತ್ತೀನಿ. ಇವ್ರು ಟ್ಯೂಷನ್ಗೆ ಹೋಗ್ಬರತ್ತನ ಮಕ್ಕೊಂಬಿಡ್ತೀನಿ. ಇಲ್ಲ ಇಲ್ಲ, ನೀ ಇಬ್ರು ಟ್ಯೂಷನ್ಗೆ ಹೋಗ್ಬರತ್ತನ ಶಿಸ್ತನದ ಮಕ್ಕೋತೀನಿ. ಬಾಯ್ ಮಮ್ಮ. ಒಂದು ಕಡೆಗೆ ಹೋರಿ ಇಬ್ರು, ಚೌ ಚೌ ಮಾಡಬೇಡ್ರಿ ಏನು. ಸರಿ ನೋಡ್ರಿ, ಈಗ ಎಲ್ಲಕ್ಕಿಂತ ಫಸ್ಟ್ ಏನು ಮಾಡಕತ್ತೀನಿ ಅಂದ್ರೆ ಈಗ ಕಡ್ಲಿ ನಾನು ನೆನಿಟ್ಟಿದ್ದಲ್ರಿ, ಅದಕ್ಕೆ ಈಗ ನಾ ಕುದಿಸ್ಕೊಲತ್ತೀನಿ. ಒಂದು ಮೂರ್ನಾಲ್ಕು ಸಿಟಿ ಮಾಡ್ಕೊತೀನಿ. ಇದು ಕುದಿಯೋತನ ನಾ ಏನು ಮಾಡ್ತೀನಿ ಅಂದ್ರೆ ಇಲ್ಲಿ ಇವಿಷ್ಟು ಭಾಂಡೆ ಅವಲ್ರಿ, ಇವಿಷ್ಟೀಗ ಬಡ ಬಡ ಇವಿಸಿಗ ನಾನು ಭಾಂಡೆ ತೊಳ್ಕೊಂಬಿಡ್ತೀನಿ ನೋಡ್ರಿ. ಬಟ್ಟಿನ ಬೇಕಾದ್ರೆ ಆಮೇಲೆ ನೋಡ್ಕೊತೀನಿ, ಅಂದ್ರೆ ನಾಳೆಗೆ ನೋಡ್ತೀನಿ. ನನಗೆ ಯಾಕೋ ಒಲ್ಲ ಅನ್ನಿಸ್ಲತ್ತದ. ಕಟ್ಟಿದೆ ಎಲ್ಲ ಚಂದ ಸಾಪೆ ಮಾಡ್ಕೊಂಡಿನಿ. ಮಳೆ ನೋಡ್ರಿ ಈಗ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತದ. ಬಟ್ ವಾತಾವರಣ ನೋಡ್ರಿ ಈಗ ಹೆಂಗಾಗ್ಯದ ನೋಡ್ರಿ ಈಗ. ಹಿಂಗದ, ಇಷ್ಟು ಬೆಳಕು ಕಣ್ಣಂಗೆ ಕಾಣಿಸ್ತದ. ಮತ್ತು ನೋಡ್ರಿ ಈಗ ಮಳೆ ಅಂದ್ರೆ ಹಿಂಗೆ ಹೊಂಟದ, ಬರೋದು ಹೋಗೋದು ಮಾಡ್ತದ. ಈಗ ನಾ ಏನು ಮಾಡ್ತೀನಿ, ಇವಿಷ್ಟಿಗೆ ಬಡ ಬಡ ಇವಿಷ್ಟಿಗೆ ನಾ ಭಾಂಡೆ ತೊಳ್ಕೊತೀನಿ ನೋಡ್ರಿ. ನೋಡ್ರಿ ಮಳೆ ನೋಡ್ರಿ, ಎಷ್ಟು ಜೋರು ಮಳೆ ಹೊಂಟದ್ರಿ ಈಗ. ಪಾರುಗಳು ಯಾವಾಗ ಬರ್ಬೇಕು ಹೇಳಿ ನೋಡಮ್ರಿ. ಹಿಂಗೆ ಮಳೆ ಬಂತಂದ್ರೆ ಮಳೆ ಅವಾಜ್ರೆ ನೋಡ್ರಿ ನೀವು ಬರೇ ಈಗ ಎಕ್ದಮ್ ಬಡ್ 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 ಹೊಂಟದ್ರಿ ಮಳೆ ಈಗ. ಮಳೆ ಭಾಳ ಜೋರು ಐತ್ರಿ.
ಸೀಟಿ ಐತಿ, ನೀರು ಹೊಂಟ, ಮೋಟ್ರನು ಚಾಲು ಮಾಡಿ ನೋಡ್ರಿ ನಾ. ಪಾರ್ಗಳು ಬರೋ ಟೈಮ್ ಒಂದಾಗ್ಯದ, ಮಳಿ ಒಂದು ಹೊಂಟದ ನೋಡ್ರಿ. 7 ಐದು ಟೈಮ್. ಅವ್ರ ಮೇಡಮ್ ಇನ್ನೊಂದು 10-15 ನಿಮಿಷ ಆಗೋಣ ಬಿಡ್ತೀನಿ ಅಂದಿರು. ಅವಾಜ್ಗೆ ಹೊಂಟದ್ರಿ ನಿಮಗ. ಅಯ್ಯೋ, ಅಷ್ಟು ಜಗ್ಗಿ ಮಳಿ ಹೊಂಟದ ನೋಡ್ರಿ. ಮತ್ತು ಇವು ಸಂತೋಷ ಎಷ್ಟಾಗ ಬರ್ತಾನೇನೋ, ಅದೊಂದು ತಲೆ ಖರಾಬ್ ಮಾಡ್ತಾರೆ. ಮೋಟ್ರ್ ನೀರು ಹೊಂಟ, ನೀರು ತುಂಬ್ಕೊಲತ್ತೀನಿ, ಮೋಟ್ರ್ ಚಾಲು ಮಾಡೀನಿ. ಈ ಕಡೆ ಇದು ಕುದಿಸ್ಬೋದು, ಈ ಕಡೆ ಇದು ಮಳಿ. ಈಗ ರೀ ವಿಡಿಯೋದಾಗ ಅಷ್ಟು ಕಾಣಿಸಲಾಗ್ಯದ, ಬಟ್ ಮಳಿ ಮಾತ್ರ ಭಾಳ ಜೋರ್ ಜೋರ್ ಹೊಂಟದ್ರಿ ಮಳಿ ರೀ. ಈಗ ಚಪ್ಪರ್ ಗಿಪ್ಪರ್ ಅಂತದ್ ಏನ್ರ ಇದ್ರ ಧಬ್ ಧರ್ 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 ಹೊಡೆದಿದ್ದು ಗೊತ್ತಾಗ್ತದ, ಬಟ್ ಇಲ್ಲಿ ಎಲ್ಲಿ ಗೊತ್ತಾಗ್ಬೇಕು ಹೇಳಿ ನೋಡಮ್ರಿ. ಮಳಿ ನೋಡ್ರಿ ಈಗ. ನಾ ನೋಡ್ರಿ ಫ್ರೆಂಡ್ಸ್, ಗುಗ್ರಿ ಮಾಡ್ಬೇಕಲ್ಲತ್ತೀನಿ. ಅದಕ್ಕೋಸ್ಕರ ನಾ ಈಗ ಕಡ್ಲಿನ ತೊಗೊಂಡಿದ್ದಲ್ಲಿ ಬೆಳಗ್ಗೆ ನೆನೆ ಇಟ್ಟಿದ್ದು, ಈಗ ಕುದಿಸ್ಕೊಂಡಿನಿ ಚಂದನತ್ತ. ಈಗ ನಾಲ್ಕು ಸಿಟಿ ಮಾಡ್ಕೊಂಡಿನಿ. ಉಳ್ಳಾಗಡ್ಡಿ, ಟಮಾಟ, ಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಉಪ್ಪು, ಅರಿಶಿಣ ಮತ್ತು ಸಾಸ್ವಿ, ಜೀರಿಗೆ ಎಲ್ಲ ಇಟ್ಕೊಂಡಿನಿ, ಅರ್ಶಿಣ ಪೌಡ್ರ್. ಈಗ ಇಲ್ಲಿ ಎಣ್ಣೆನೂ ಕಾಯ್ದದ. ಈಗ ಬೆಳ್ಳುಳ್ಳಿ ಜಜ್ಜಿ ಇದ್ರಾಗ ಹಾಕಿ ಈಗ ಪಾಣೆ ಹೊಡ್ಕೊಂಡ್ಬಿಡ್ತೀನಿ ರೀ ಇದಕ್ಕೆ. ನೋಡ್ರಿ, ಎಣ್ಣೆ ಮಸ್ತನತ್ತ ಕಾಯ್ದ. ಇದ್ರಾಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಸಾಸ್ವೆ ಹಾಕೊಲಕತ್ತೀನಿ ನೋಡ್ರಿ. ಪ್ಲಸ್ ಅಂದ್ರೆ ಜೀರಿಗೆ ಹಾಕೊಲಕತ್ತೀನಿ. ಯಾಕಂದ್ರೆ ಮಸ್ತ್ ಟೇಸ್ಟಿ ಆಗ್ಬೇಕಲ್ರಿ ಇದು. ಯಾಕಂದ್ರೆ ವರ್ಷಿಗೊಮ್ಮೆ ನಾಗರ ಪಂಚಮಿದು ಗುಗ್ರಿನೇ ಬೇರೆ ಇರ್ತದೆ, ಅದ್ರ ಟೇಸ್ಟೇ ಬೇರೆ ಇರ್ತದೆ, ಹೌದಿಲ್ರಿ? ಇದ್ರಾಗ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕೊಂಡಿನಿ ನೋಡ್ರಿ. ಈಗ ನೋಡ್ರಿ, ಇದು ಚಂದನತ್ತ ಈಗ ಫ್ರೈ ಆಗ್ಲಕತ್ತದ. ಈಗ ನಾ ಇದ್ರಾಗ ಏನು ಹಾಕ್ಲತ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಹಾಕೊಲತ್ತೀನಿ. ಈಗ ಇದು ಚಂದ ಈಗ ಫ್ರೈ ಆಗ್ಲತ್ತದ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಟಮಾಟ ಹಾಕೊಲತ್ತೀನಿ ನೋಡ್ರಿ. ಈಗ ಇದ್ರೊಳಗೆ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಅರ್ಶಿನ ಪೌಡ್ರ್ ಹಾಕ್ಲತ್ತೀನಿ ನೋಡ್ರಿ. ಅರ್ಶಿನ ಪೌಡ್ರ್ ಹಾಕೊಲತ್ತೀನಿ. ಪ್ಲಸ್ ಅಂದ್ರೆ ನಾ ಇದ್ರಾಗ ಉಪ್ಪು ಆಲ್ರೆಡಿ ಇದ್ರಾಗ ಹಾಕಿನಲ್ರಿ, ಆಮ್ಯಾಗ ನೀವು ನೋಡಿ ಮಾಡಿ ಹಾಕೋಬೋದು ನೋಡ್ರಿ. ಇದ್ರಾಗ ಈಗ ನಾ ಧನಿಯಾ ಪೌಡ್ರ್ ಹಾಕ್ಲಕತ್ತೀನಿ. ಮತ್ತಂದ್ರೆ ಸ್ವಲ್ಪ ಮಸಾಲೆ ಖಾರ ಹಾಕ್ಲಕತ್ತೀನಿ. ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಪುಡಿ ಖಾರನೂ ಹಾಕ್ಲಕತ್ತೀನಿ ನೋಡ್ರಿ ನಾ. ಇದಕ್ಕೀಗ ಚಂದ ಮಿಕ್ಸ್ ಮಾಡ್ಕೊಂಡು ಆಮ್ಯಾಗ ಏನೋ ನಿಮ್ಗೆ ಉಪ್ಪು ಬೇಕಾದ್ರೆ ಅಷ್ಟೇ ನೀವು ಉಪ್ಪು ಹಾಕೋಬೇಕು, ಇಲ್ಲಾಂದ್ರೆ ಬೇಡ. ಈಗ ನೋಡ್ರಿ, ಈಗ ಇಷ್ಟು ಗುಗ್ರಿ ಹಾಕೊಂಡಿನಿ. ಇದಕ್ಕೆ ಚಂದನತ್ತೀಗ ಮಿಕ್ಸ್ ಮಾಡ್ಕೊಂಡು ಕೊತ್ತಂಬರಿ ಒಂದು ಹಾಕ್ದಂದ್ರೆ ಗುರ್ಗುರಿ ರೆಡಿ ಆಗ್ಬಿಡ್ತದೆ ನೋಡಿ. ಗುಗ್ರಿ ಮಸ್ತ್ ಎಕ್ದಮ್ ಟೇಸ್ಟಿ. ಈಗ ನೋಡ್ರಿ, ಇದ್ರಾಗ ನಾ ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ರಿನಿ, ಸ್ವಲ್ಪ ಉಪ್ಪು ಕಮ್ಸಲತ್ತಿತ್ತು. ಮತ್ತು ನಾ ಇದ್ರಾಗ ಕೊತ್ತಂಬರಿ ಹಾಕೊಂಡಿನಿ. ಆಯ್ತು, ಒಂದು ಜರಾನಿ ಫ್ರೈ ಮಾಡಮ್ರಿ ಇದಕ್ಕೆ. ಇನ್ನೊಂದು 2 ನಿಮಿಷ ಬಿಟ್ಟು ಗ್ಯಾಸ್ ಬಂದ್ ಮಾಡಿದೆ ಅಂದ್ರೆ ಟೇಸ್ಟಿ ಟೇಸ್ಟಿ ಆದಂಥ ನಾಗರ ಪಂಚಮಿಯ ಗುಗ್ರಿ ರೆಡಿ. ಈಗ ಹಾಕಿ ನೋಡ್ರಿ, ಅಕ್ಕಿ ಒಯ್ದು ಕೊಡ್ಲಕತ್ತೀನಿ ಶಿವನ್ಯಾಗ. ಶಿವನ್ಯ ಕಾಯ್ ಗರ್ಮಿ ಎಲ್ಲಿ ಏನ ಶಿವನ್ಯ? ಆಜಾವ್ ಆಜಾವ್ ಆಜಾವ್.
ये स्नैक्स है, हमारे यहाँ आज त्योहार है ना, उसके लिए बनाए। लो, खा के बताओ कैसा है करके, ठीक है? टेस्ट करके देखो, एक दाना खा के देखो कैसा बना है।
आज मम्मी ने भी छोले ही बनाए थे।
ये वाले अलग है, ये ड्राई ड्राई खाना है, ऐसे ही खाना है, सूखा सूखा ही।
ऐसे ही खाते?
ऐसे ही खाते। स्लो स्लो खा के देखना कैसा बना है, ठीक है? ನೋಡ್ರಿ, ನಮ್ಮಿಬ್ರು ಸಾಬ್ರು ಬಂದರು ನೋಡ್ರಿ. ಟೆನ್ ಟಣ. ಈಗ ಚಪ್ಪಲ್ ಒಂದು ಕಡೆಗೆ ಇಡ್ರಿ, ಕೈ ಕಾಲು ತಕ್ಕೋರಿ ಇಬ್ರು. ಹಾಂ, ಏನು ಚಪ್ಪಲ್ ಒಂದು ಕಡೆಗೆ ಇಡ್ರಿ, ಕೈ ಕಾಲು ತಕ್ಕೋರಿ. ನಾ ಗುಗ್ರಿ ಮಾಡೀನಿ. ಇದು ಗುಗ್ರಿ ಅದ ಇಲ್ಲಿ ಊರಾಗ ನೆನಪದ ಇಲ್ಲ ನಿಮಗೆ? ಆಯಿ ಎಲ್ಲ ಸಾಮಾನು ಕಳ್ಸಿದ ನೆನಪದ? ಚಲೋ, ಕೈ ಕಾಲು ಮುಖ ತಗೊಂಡು ಗುಗ್ರಿ ತಿನ್ನಕತ್ತೀರಿ. ಈಗ ಇಬ್ರು ಟ್ಯೂಷನ್ನಿಂದ ಬಂದು ಕೆಸಿನ್ರ ಕೈ ಕಾಲು ಮುಖ ತೊಗೊಂಡಾರ ನೋಡ್ರಿ. ಕೈ ಕಾಲು ಮುಖ ತೊಗೊಂಡು ಅಗರಬತ್ತಿ ಹಚ್ಲಕತ್ತಾರ. ದೇವ್ರಿಗೆ ಅವ್ರು ನಮಸ್ಕಾರ ಮಾಡಲಿ ಅವರಿಬ್ರು. ಸಂತೋಷ್ ಹೊಂಟನ್ರಿ ಮನಿಗೆ. ಇಲ್ಲಿ ಭೀ ಮಳಿ ಅಂದ್ರೆ ಮಳೆ ಬಿದ್ದ ಇಷ್ಟೊತ್ತನ. ಯಾಕಲ್ತೋ ಜಲ್ದಿ ಬಾನಿ. ನಾನು ಶಂಕರ್ಪೊಳೆ ಮಾಡಕತ್ತೀನಿ ನೋಡೀಗ. ನಾನು ನೋಡ್ರಿ ಇಲ್ಲಿ ನಮಕ್ ಪಾರೆ ಮಾಡ್ಲಕತ್ತೀನಿ, ಏಕ್ದಮ್ ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಆದಂತ. ಇಲ್ಲಿ ಆಲಕತ್ತವ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಮಾಡಿ ಇಟ್ಟೀನಿ, ಮತ್ತಂದ್ರೆ ಇಲ್ಲಿ ಮಾಡೀನಿ. ಇದು ಫ್ರೈ ಮಾಡಬೇಕು, ಇನ್ನೂ ಒಂದು ಇದು ಅದ. ಸೊ ಇದು ಆಗೋಣ. ಮತ್ತು ನಾ ಏನು ಮಾಡ್ತೀನಿ, ಶಂಕರ್ಪಾಳೆ ಮಾಡ್ಕೋತೀನಿ ನೋಡ್ರಿ. ಇವಿಷ್ಟು ಆಗೋಣ. ನಿಮ್ಮೆಲ್ಲರ ಮನ್ಯಾಗ ಹಬ್ಬಕ್ಕೆ ಏನೇನು ಮಾಡಿರಿ ನನಗೆ ಎಲ್ಲರೂ ಹೇಳಿ. ನನಗೆ ಎಷ್ಟು ಆಗ್ತದ ಪಾಸಿಬಲ್ ಅಷ್ಟು ನಾ ಮಾಡೋಕೆ ಕೋಶಿಶ್ ಮಾಡಕತ್ತೀನಿ ನೋಡ್ರಿ. ಹೆಣ್ಮಕ್ಳಿಗೆ ನೋಡ್ರಿ ಹಬ್ಬ ಹುಣ್ಣಿ ಅಂತಂದ್ರೆ ಭಾಳ ಹಿಗ್ಗ, ಹೌದಿಲ್ರಿ? ಆದ್ರೆ ಕೆಲವೊಂದು ಹೆಣ್ಮಕ್ಳು ಹಣಿ ಬರ್ದಾಗ ಅವು ಏನೂ ಇರಂಗಿಲ್ಲ. ಯಾಕಂದ್ರೆ ಅವ್ರ ಕೈಲಿ ಅವ್ರು ಮಾಡ್ಕೊಂಡಿರ್ತಾರೆ. ಎಕ್ಸಾಂಪಲ್ ಫಾರ್ ಮೀ, ಹೌದಿಲ್ಲ? ಎಕ್ಸಾಂಪಲ್ ನಾನೇ ಇದ್ದೀನಿ. ಯಾಕಂದ್ರೆ ಏನಂತಾರಲ್ಲ, ಮಾಡಿದುಣ್ಣು ಮಾರಾಯ ಅಂತ ಗಾದೆ ಮಾತದಲ್ರಿ ಹಂಗೆ. ಸೊ ಯಾರ್ಯಾರು ನಿಮ್ಮ ನಿಮ್ಮ ಮನೆಗೆ ಹೋಗಿರಿ, ನಿಮ್ಗೆಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ. ಎಲ್ಲರೂ ಖುಷಿ ಖುಷಿಯಾಗಿ ನಿಮ್ಮ ತಂದೆ ತಾಯಿ ಜೊತೆ, ನಿಮ್ಮ ಅಣ್ಣ ತಮ್ಮದವ್ರ ಜೊತೆ, ನಿಮ್ಮ ಅಕ್ಕ ತಂಗಿ ಜೊತೆ, ಬಂಧು ಬಳಗ ಜೊತೆ ನೀವೆಲ್ಲರೂ ಸೆಲೆಬ್ರೇಷನ್ ಮಾಡಿರಿ ಹಬ್ಬ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ಎಲ್ಲಿ ನೋಡ್ರಿ ಟೆನ್ಷನ್ ತಗೋಬೇಡ್ರಿ. ನಿಮ್ಮ ಗಂಡ, ನಿಮ್ಮ ಮಕ್ಕಳು, ನಿಮ್ಮ ಫ್ಯಾಮ್ಲಿ, ನಿಮ್ಮ ಅತ್ತಿ ಮಾವ ಅವರೇ ನಿಮ್ಮ ಪ್ರಪಂಚ ಅಂತ ತಿಳ್ಕೊಂಡು ಕೇಸಿಂದ್ರ ಅದ್ರಾಗೆ ನೀವು ಖುಷಿ ಇರಿ. ಯಾರು ಬೇರೆ ನೋಡಿದ್ರೆ ನೋಡ್ರಿ ಅದು ಆಲಕ್ಕೆ ಸಾಧ್ಯ ಅಲ್ಲ. ಸೊ ಇದ್ರದಾಗೆ ಮನುಷ್ಯ ಖುಷಿ ಇರಬೇಕು, ಇದ್ರದಾಗೆ ಅಡ್ಜಸ್ಟ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಲೈಫ್ ಚಂದ ನೋಡ್ಕೊಂಡು ಹೋಗ್ಬೇಕು ನೋಡ್ರಿ. ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಫೈನಲಿ ಫೈನಲಿ ಶಂಕರ್ಪಾಳೆ ಮಾಡೋದು ನನ್ನ ಮುಗೀತು ನೋಡ್ರಿ. ಇದು ಒಂದು ಉಳ್ದದ ಆಯ್ತು, ಇದೊಂದು ಐತಂದ್ರೆ ಲಾಸ್ಟ್ ಕಂಪ್ಲೀಟ್ ಆಗ್ಬಿಡ್ತದ ನೋಡ್ರಿ. ಇವು ಅಂದ್ರೆ ನಮಕ್ ಪಾರಿ ಅವ ನೋಡ್ರಿ. ಇಲ್ಲಿ ನೋಡ್ರಿ ಈಗ ಇಷ್ಟು ಚಂದ ಇಷ್ಟು ಚಂದ ಆಗ್ಯಾವಂದ್ರಿ. ಈಗ ಇಷ್ಟು ಮಸ್ತ್ ಆಗ್ಯಾವ, ಎಕ್ದಮ್ ಟೇಸ್ಟಿ ಟೇಸ್ಟಿ ಆಗ್ಯಾವ. ಈಗ ಇವು ಶಂಕರ್ಪಾಳೆ ಅವ, ಇವು ನಮಕ್ ಪಾರಿ ಅವ, ಇವನು ಶಂಕರ್ಪಾಳೆ ಅವ, ಇವನು ಶಂಕರ್ಪಾಳೆ ಅವ ನೋಡ್ರಿ. ಬರ್ರಿ ಎಲ್ಲರೂ ನಮ್ಮ ಮನೆಗೆ ನಾಗರ ಪಂಚಮಿ ಡೆಲ್ಲಿಗೆ ಎಲ್ಲರೂ ಬರ್ರಿ. <laughs> ನೋಡಿ ಈಗ ನಮಕ್ ಪಾರೆನೂ ರೆಡಿ ಆಗ್ಯದ, ಶಂಕರ್ಪಾಳೆನೂ ರೆಡಿ ಆಗ್ಯದ. ಮತ್ತು ನಾ ಈಗ ಏನು ಮಾಡತ್ತೀನಿ ಅಂದ್ರೆ ರವಾದ ಉಂಡೆ ಮಾಡ್ಕೊಲತ್ತೀನಿ ನೋಡ್ರಿ. ರವಾ ಚಂದ ಉಡ್ಕೊಂಡಿನಿ, ಸ್ವಲ್ಪ ತುಪ್ಪ ಹಾಕೊಂಡಿನಿ. ಮತ್ತು ಇಲ್ಲಿ ನೋಡ್ರಿ ಈಗ ನಾ ಪಾಕ ಮಾಡ್ಕೊಂಡಿನಿ ನೋಡ್ರಿ. ಈಗ ಇದ್ರಾಗ ಹಾಕಿ ಗರ ಗರ ತಿರ್ಗಿಸಿಗ ಲಡ್ಡು ಕಟ್ಕೊಂಡ್ಬಿಡ್ತೀನಿ ನೋಡ್ರಿ. ನೋಡ್ರಿ ಈಗ ರವಾ ಮತ್ತಂದ್ರೆ ತುಪ್ಪ ಎರಡು ಚಂದನ ತೆಗಿ ನಾ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಪಾಕ ಹಾಕೊಲಕತ್ತೀನಿ ನೋಡ್ರಿ. ಜರ ಜರ ಮಾಡ್ಕೇಸಂದ್ರೆ ಈಗ ಪಟ ಪಟ ಈಗ ಪಾಕ ಹಾಕೋತೀನಿ ನೋಡ್ರಿ ನಾ ಇದ್ರೊಳಗೆ. ಅಪ್ಪ. ಇದು. ಸರಿ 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 ಸರಿ, ಬಡ ಬಡ ಇದಕ್ಕೆ ಇದು ಮಾಡಬೇಕು, ಮಿಕ್ಸ್ ಮಾಡ್ಬೇಕು ಇದಕ್ಕೆ ಜಲ್ದಿ ಜಲ್ದಿ. ಉಂಡೆ ಕಟ್ಟಕ್ಕೆ ಬರಲಿಲ್ಲ ಅಂದ್ರೆ ಇದು ಗಟ್ಟಿ ಐತೆ ಅಂದ್ರೆ ಉಂಡೆ ಬರಲ್ಲ. ನೋಡ್ರಿ ಈಗ ರವಂದು ಉಂಡೆ ಕಟ್ಟಕತ್ತೀನಿ. ಸಮಸ್ತ ನಾಡಿನ ಜನತೆಗೆ ಅಂಬಿಕಾ ಸಂತೋಷ್ ಕಡೆ ನಿಂತ Nagara Panchami ಹಬ್ಬದ ಶುಭಾಶಯಗಳು ರೀ. ಬರ್ರಿ ಎಲ್ಲರೂ ಡೆಲ್ಲಿಗೆ ಹಬ್ಬ ಮಾಡಮಂತ. ಕೈ ಸುಡ್ಲಕತ್ತಾವ.
ನೋಡ್ರಿ ಫ್ರೆಂಡ್ಸ್, ಪಪ್ಪ ಬಂದರು. ಪಪ್ಪ.
ನೋಡ್ರಿ ಇಷ್ಟೊತ್ತನ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಐತೆ ನೋಡ್ರಿ. ನಾ ಈಗೆಲ್ಲ ರೆಡಿ ಮಾಡ್ಕೊಂಡಿನಿ ನೋಡ್ರಿ. ಈಗ ನಾ ಏನು ಮಾಡೀನಿ ಅಂದ್ರೆ ಬರ್ಫಿ ಮಾಡೀನಿ ನೋಡ್ರಿ. ಈಗ ರೀ ಬೇಸನ್ ಬರ್ಫಿ ಮಾಡೀನಿ, ಶಂಕರ್ಪಾಳೆ ಮಾಡೀನಿ, ಸಕ್ರಿದಿ ಶಂಕರ್ಪಾಳೆ ಮಾಡೀನಿ, ಮತ್ತಂದ್ರೆ ರವಾದ ಉಂಡೆ ಮಾಡೀನಿ, ನಮಕ್ ಪಾರೆ ಮಾಡೀನಿ. ಇದನ್ನು ನಮಕ್ ಪಾರೆನೇ ಅದ ರೀ ಮನ್ ಮಾಡಿದದ. ಮತ್ತು ಚುಡ್ವಾನು ನಾ ಮನ್ ಮಾಡ್ಕೊಂಡಿದ್ದೆ ಅದ ನೋಡ್ರಿ. ತೋ ಬರ್ರಿ ಎಲ್ಲರೂ ನಮ್ಮ ಮನೆಗೆ ಹಬ್ಬ ಮಾಡಮಂತ. ಸಮಸ್ತ ನಾಡಿನ ಜನತೆಗೆ ಅಂಬಿಕಾ ಸಂತೋಷ್ ಕುಟುಂಬದ ಕಡೆ ನಿಂತ Nagara Panchami ಹಬ್ಬದ ಶುಭಾಶಯಗಳು ನೋಡ್ರಿ. ನೋಡ್ರಿ ಈಗ ಟೇಸ್ಟ್ ಮಾಡಕ್ಕೆ ಯಾರು ಕೂತಾರ ಅಂತಂದ್ರೆ ಇಬ್ಬರು ಮಹಾನ್ ವ್ಯಕ್ತಿಗಳು ಕುಂತಾರ ನೋಡ್ರಿ. ಯಶ್ ಕುಮಾರ್ ಮತ್ತು ಆಶೀಶ್ ಕುಮಾರ್ ಕುಂತಾರ. ಹೆಂಗಾಗ್ಯದ ಅಂತ ಈಗ ಹೇಳ್ತಾರೆ, ಹೇಳ್ರಿ ಸಾಬ್ರೆ ಇಬ್ರು. ಟೇಸ್ಟ್ ಹೆಂಗಾಗ್ಯದ ಮಮ್ಮ? ಹೆಂಗಾಗ್ಯದ ಮಿಕ್ಕು? Super tasty.
ಇದು ಎಲ್ಲಕ್ಕಿಂತ ಬೆಸ್ಟ್.
ಹಾಂ, ಎಲ್ಲರಿಗೆ Nagara Panchami ಹಬ್ಬದ ಶುಭಾಶಯಗಳು ಹೇಳ್ರಿ.
ಎಲ್ಲರಿಗೂ Nagara Panchami ಹಬ್ಬದ ಶುಭಾಶಯಗಳು.
ನೀನು ಹೇಳ ಚಿಕ್ಕು.
ಎಲ್ಲರಿಗೂ
Nagara Panchami ಹಬ್ಬದ ಶುಭಾಶಯಗಳು.
Nagara Panchami ಹಬ್ಬದ
ಶುಭಾಶಯಗಳು. ಗುಡ್ ಗುಡ್, ತಿನ್ ತಿನ್ರಿ.